ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಉದ್ಘಾಟಿಸಿದ ಸಚಿವ ಸತೀಶ್ ಜಾರಕಿಹೊಳಿ. ಶ್ರೀ ಶಂಕರಲಿಂಗ ಜಾತ್ರೆಯ ನಿಮಿತ್ತವಾಗಿ ಬೀರೇಶ್ವರ ನಗರದಲ್ಲಿ ಪುರಸಭೆಯ ಮಾಜಿ ಉಪಾಧ್ಯಕ್ಷರಾದ ಅಜಿತ್ ಕರಜಗಿ ಹಾಗೂ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರು ಆಯೋಜಿಸಿದ ರಾಜ್ಯಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ಸಚಿವ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟಿಸಿದರು. ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಬೀರೇಶ್ವರ ಸ್ಪೋರ್ಟ್ಸ್ ಹಾಗೂ ಸೋಷಿಯಲ್ ಕ್ಲಬ್ನಿಂದ ಕ್ರೀಡಾ ಉತ್ತೇಜನ ನೀಡುವ ಕೆಲಸವಾಗುತ್ತಿದ್ದು, ಹುಕ್ಕೇರಿ ತಾಲೂಕಿನಲ್ಲಿ ಕ್ರೀಡಾ ಮನೋಭಾವ ಹೆಚ್ಚಾಗಿ ಬೆಳೆಯಲಿ ಎಂದರು. ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಮಾತನಾಡಿ, ಸಚಿವ ಸತೀಶ್ ಜಾರಕಿಹೊಳಿ ನಡೆಸುವ ಸತೀಶ್ ಅವಾರ್ಡ್ಸ್ ಕಾರ್ಯಕ್ರಮವು ನಮಗೆ ಪ್ರೇರಣೆಯಾಗಿದೆ ಎಂದರು. ಸಚಿವ ಸತೀಶ್ ಜಾರಕಿಹೊಳಿ ಅವರು ವೇದಿಕೆಯಲ್ಲಿಯೇ ಜನರ ಸಮಸ್ಯೆಗಳನ್ನು ಆಲಿಸಿ ವಾಲಿಬಾಲ್ ಪಂದ್ಯಾವಳಿಯನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ರಾಜೇಂದ್ರ ಪಾಟೀಲ್, ಮುಖಂಡರಾದ ಅಮರ್ ನಲ್ವಡೆ, ಶ್ರೀಕಾಂತ್ ಹತನೂರೆ, ಸಂತೋಷ್ ಮುಡಸಿ ಸಾಥ್ ನೀಡಿದರು.
ಆಗ್ಲೂ ಶುಭವನ್ನ ಹಾರೈಸ್ತಾ ಸುಮಾರು ಹನ್ನೆರಡು ತಂಡಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾವೆ. ಬಹುಶಃ ರಾತ್ರಿ ಕೂಡ ಇದು ಇಲ್ಲಿ ಜರುಗ್ತಾ ಇದೆ. ಈ ಸಂದರ್ಭದಲ್ಲಿ ಆ ಎಲ್ಲ ಆಟಗಾರರಿಗೆ ಶುಭಾಶಯಗಳನ್ನು ಕೋರುತ್ತಾ ಅವರು ಉತ್ತಮ ಪ್ರದರ್ಶನ ಮಾಡಲಿ. ಪ್ರತಿ ವರ್ಷ ಇಲ್ಲಿ ಬಂದು ತಮ್ಮ ಕ್ರೀಡಾ ಅಭಿಮಾನ, ಕ್ರೀಡಾ ಪ್ರೋತ್ಸಾಹವನ್ನು ವಾಲಿಬಾಲ್ ಮೂಲಕ ಮಾಡಲಿಕ್ಕೆ ಹಾರೈಸ್ತಾ, ನಾವು ಕಳೆದ ಸುಮಾರು ಮೂವತ್ತು ವರ್ಷಗಳಲ್ಲಿ ಬಹಳಷ್ಟು ಈ ಜಿಲ್ಲೆಗೆ ಕ್ರೀಡೆಯನ್ನು ಪ್ರೋತ್ಸಾಹ ಮಾಡಬೇಕು, ಕ್ರೀಡಾಪಟುಗಳನ್ನು ಬೆಳೆಸಬೇಕು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವ್ರ ಪರಿಚಯ ಮಾಡಲಿಕ್ಕೆ ಸುಮಾರು ಕಾರ್ಯಕ್ರಮ, ಕ್ರೀಡಾ ಆಯೋಜನೆಯನ್ನು ಈ ಜಿಲ್ಲೆಯಲ್ಲಿ ಮಾಡ್ತಾರೆ. ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದು ಕೂಡ ಆ ಮಟ್ಟದಲ್ಲಿ ಯಶಸ್ವಿ ಆಗಲಿ. ಕರಜಗಿ ಬಂಧುಗಳು ಅನ್ನುವಂಥ ಕಾರ್ಯಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ಅದಕ್ಕೆ ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕ್ರೀಡಾ ಆಯೋಜನೆ ಪ್ರತಿ ವರ್ಷ ಅವರ ಆಯೋಜನೆ ಮಾಡಿದ್ರು ಅಂತ ಹೇಳುತ್ತಾ, ಈ ಕ್ರೀಡೆ ಅತ್ಯಂತ ಯಶಸ್ವಿ ಆಗಲಿ, ಪ್ರತಿ ವರ್ಷ ಜರುಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸತೀಶ್ ಅವಾರ್ಡ್ಸ್ ಬಹಳ ದೊಡ್ಡ ಒಂದು ಕಾರ್ಯ. ಎಲ್ಲ ಯುವಕರಿಗೆ ಒಂದು ಹುರಿದುಂಬಿಸುವಂಥ ಒಂದು ಹೆಲ್ದಿ ಕಾಂಪಿಟಿಷನ್ ಆದಂಥ ಒಂದು ಸತೀಶ್ ಅವಾರ್ಡ್ಸನ್ನು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಅವರ ಆಶೀರ್ವಾದದಲ್ಲಿ ನಾವು ಮುಂದೆ ಬರೋಣ ಅಂತ ಹೇಳ್ತಾ, ಅನೇಕ ಅವರು ಸೇವಾ ಸದನ ಅಂತ ಅನೇಕ I P S, I A S ಮತ್ತು ಮಿಲಿಟರಿ ಸೇರುವಂಥ ಹುಡುಗರಿಗೆ ಅವರು ಫ್ರೀಯಾಗಿ ಊಟ, ವಸತಿ ಮತ್ತು ಎಲ್ಲ ಬುಕ್ಸ್ಗಳನ್ನು ಅವರು ಸಪ್ಲೈ ಮಾಡಿ ಅನೇಕರಿಗೆ ಇವತ್ತು ಒಂದು ದೊಡ್ಡ ಆ, ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಾವು ಸದಾ ಋಣಿಯಾಗಿರ್ಬೇಕಂತ ನನ್ನ ಒಂದು ಮನಸಾರೆ ಅನಿಸಿಕೆ. ಅದೇ ರೀತಿ ಅವರು ನಮ್ಮ.
Sachin Kamble, K M M news, Hukkeri.